Akashvani. Karunaalu baa belake ಸರಣಿಯಲ್ಲಿ Dr.Gururaj Karjagi.
ನನ್ನ ಜೀವನದ ಅನೇಕ ಭಾಗ್ಯಗಳಲ್ಲಿ ಕೆಲವು ದೊಡ್ಡವ್ರನ್ನ ಕಾಣುವಂಥ ಭಾಗ್ಯ ಸಿಕ್ಕಿತು. 1971ರಲ್ಲಿ ನನಗೆ ನಾನಿ ಪಾಲ್ಕಿವಾಲಾರವ್ರನ್ನ ಮುಂಬೈ ದೂರದರ್ಶನಕ್ಕಾಗಿ ಸಂದರ್ಶನ ಮಾಡುವಂಥ ಅವಕಾಶ ಸಿಕ್ತು. ನಾನಿ ಪಾಲ್ಕಿವಾಲ ನಮ್ಮ ದೇಶ ಕಂಡಂಥ ಅತ್ಯಂತ ಶ್ರೇಷ್ಠ ನ್ಯಾಯವಾದಿ. ಭಾರತ ಮತ್ತು ಅಮೇರಿಕೆಯ ಸಂವಿಧಾನದ ಮೇಲೆ ಅತ್ಯಂತ ಅಧಿಕಾರಯುತವಾಗಿ ಮಾತಾಡಬಲ್ಲಂಥ ಸಮರ್ಥ. ಅವರು ಅಮೇರಿಕೆಯಲ್ಲಿ ಭಾರತದ ರಾಯಭಾರಿನೂ ಆಗಿದ್ದರು. ಅವರು ಬಜೆಟ್ ಮೇಲಿನ ಭಾಷಣಗಳು ದೇಶಕ್ಕೆ ಮಾರ್ಗದರ್ಶಿಯಾಗಿದ್ದವು. ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ, ಹೇಳಿದರೆ ಅವರ ಬಜೆಟ್ ಮೇಲಿನ ಭಾಷಣ ಆಗ್ತಿರೋದು ಎಲ್ಲಿ ಗೊತ್ತಾ? ಯಾವುದೋ ಒಂದು ಹಾಲಲ್ಲಿ ಅಲ್ಲ, ಕ್ರಿಕೆಟ್ ಸ್ಟೇಡಿಯಮಲ್ಲಿ ಆಗ್ತಾಯಿತ್ತು. 30,000ರಿಂದ 35,000 ಜನ ಚಾರ್ಟರ್ಡ್ ಅಕೌಂಟೆಂಟ್ ಬರಬೇಕು ಬ್ಯಾಲೆನ್ಸ್ ಶೀಟ್ ಹಿಡ್ಕೊಂಡು ಬಜೆಟ್ ಮೇಲೆ ಡಿಸ್ಕಷನ್ ಏನು ಮಾಡ್ತಾರೆ ಅವರು ಅಂತ ಹೇಳೋದಕ್ಕೆ. ಅಂಥ ಮನುಷ್ಯ. ಅವರು ಹಿಂದಿನ ಮಹಾರಾಜರು ಕೊಡುವಂಥ ಧನ ಸಹಾಯದ ಬಗ್ಗೆ ಮತ್ತು ಬ್ಯಾಂಕುಗಳ ರಾಷ್ಟ್ರೀಕರಣದ ವಿಷಯದಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಗೆದ್ದಂಥ ಸಾಧಿಸಿದ ವಿಜಯಗಳು ಅವರನ್ನು ತುಂಬ ಉತ್ತುಂಗಕ್ಕೆ ಏರಿಸ್ಬಿಟ್ಟಿದ್ದು ಆ ಕಾಲ. ಆ ಕಾಲದಲ್ಲೇ ನಾನು ಸಂದರ್ಶನ ಮಾಡಿದ್ದವ್ರನ್ನ. ಸುಮಾರು ಜಗತ್ತಿನಾದ್ಯಂತ ಸಂದರ್ಶನ ಆಗಿತ್ತು, ನಂದು ಒಂದು ಸಂದರ್ಶನ ಅಲ್ಲಿ. ನಾನು ಅತ್ಯಂತ ಕೇಳಬೇಕಾದ ಪ್ರಶ್ನೆಯನ್ನು ಕೇಳಿದೆ, ಸರ್, ವಕೀಲಿ ವೃತ್ತವನ್ನು ಯಾಕೆ ಆರಿಸ್ಕೊಂಡ್ರಿ ನೀವು, ಈ ವೃತ್ತಿಯನ್ನು ಯಾಕೆ ಆರಿಸ್ಕೊಂಡ್ರಿ? ಅದಕ್ಕೆ ಅವ್ರು ಹೇಳಿದರು, ನೋಡಪ್ಪ, ನಾನು ಹುಡುಗನಾಗಿದ್ದಾಗ ನಮ್ಮ ಮನೇಲಿ ಎಲ್ಲರೂ ಹೇಳ್ತಿದ್ರು, ಎಲ್ಲಿ ಹೋದರೂ ವಕೀಲಿ ವೃತ್ತಿಗೆ ಹೋಗಬೇಡ ನೀನು ಅಂತಿದ್ರು. ವೃತ್ತಿಯಲ್ಲಿ ಭವಿಷ್ಯ ಇಲ್ಲ, ಹೆಚ್ಚು ಕೆಲಸ ಇಲ್ಲ. ನೀ ನೋಡು, ಆ ಬಾರ್ ಅಂತಿರ್ತದೆ, ಅವರು ವಕೀಲರು ಕೂತ್ಕೊಳ್ಳೋ ಜಾಗ, ನಿಂತ್ಕೊಳ್ಳೋಕೆ ಜಾಗ ಇಲ್ಲಯ್ಯ, ಅಲ್ಲಿ ಹೋಗಿ ಏನು ಮಾಡ್ತೀಯ ನೀನು, ಆದ್ದರಿಂದ ಹೋಗಬೇಡ ಅಂತಿದ್ರು. ಅದು ತಮಾಷೆ ಗೊತ್ತಾ ಮಗು, ಈಗ ಅದೇ ಜನ ನನಗೆ ಹೇಳ್ತಾರೆ, ಸರಿಯಾದ ವೃತ್ತಿ ಆರಿಸ್ಕೊಂಡಿದ್ಯಾ ನೀನು ಅಂತಾರೆ. ಯಾವ ವೃತ್ತಿ ಮಾಡುತ್ತೀಯ ಅನ್ನೋದು ಮುಖ್ಯ ಅಲ್ಲ ಮಗು, ಆದ್ರೆ ವೃತ್ತಿಯನ್ನು ಹೇಗೆ ಮಾಡ್ತೀಯ ಅನ್ನೋದು ಮುಖ್ಯ ಅಂಥೇಳಿ ನಾನು ಬೆನ್ನು ತಟ್ಟಿದ್ರು. ಮತ್ತೆ ಕೇಳಿದೆ, ಸರ್, ನಿಮಗೆ ಜೀವನದಲ್ಲಿ ಸ್ಫೂರ್ತಿ ಕೊಟ್ಟವ್ರು ಯಾರು ಸರ್? ಅವ್ರ ಉತ್ತರ ನಾನು ದಂಗು ಬಿಡಿಸ್ಬಿಡ್ತು. ನನಗೆ ಸ್ಫೂರ್ತಿ ನೀಡಿದವ್ರು ಬೇಕಾದಷ್ಟು ಜನ ಇದ್ದಾರಪ್ಪ, ಆದನ ಮಾರ್ಗದರ್ಶಿ ಆದವನು ಒಬ್ಬ ಚಮ್ಮಾರ, ಚಪ್ಪಲಿ ಹೊಲೆಯವನು ಅಂದರು. ನಾನು ಚಮ್ಮಾರನೇ, ಅದು ಹೇಗೆ ಅಂತ ಕೇಳಿದೆ. ಅವ್ರು ನನಗೆ ಹೇಳಿದ್ದು ಭಾಳ ಚಂದ. ಅವ್ರು ಹೇಳಿದರು, ನೋಡಪ್ಪ, ನಾನು ಹುಡುಗನಾಗಿದ್ದಾಗ ಈ ಚೌಪಾಟಿ ಬೀಚ್ ಅಂತಿದೆ ಬಾಂಬೆದಲ್ಲಿ, ತಾವು ನೋಡಿರಬೇಕು. ಚೌಪಾಟಿ ಬೀಚ್ ಅಂತಂದರೆ ಅಲ್ಲಿ ಆಡೋಕ್ಕೆ ಹೋಗ್ತಾರೆ ಜನ, ಸಾಯಂಕಾಲ ಅಲ್ಲಿ ತಿಂಡಿ ಗಿಂಡಿ ತಿನ್ನೋಕೆ ಹೋಗ್ತಾರೆ.
ಮರಳಲ್ಲಿ ಆಟ ಆಡೋಕ್ಕೆ ಹೋದಾಗ, ಮರಳಲ್ಲಿ ಓಡಿದಾಗ ಚಪ್ಪಲಿ ಪಟ್ಟಿ ಕಿತ್ಕೊಂಡ್ಬರ್ತದೆ. ಅಲ್ಲೊಬ್ಬ ಮಧ್ಯ ವಯಸ್ಸಿನ ಚಮ್ಮಾರ ಕೂತ್ಕೋತಿದ್ದ. ಯಾರಾದರೂ ಬಂದರೆ ಮಳೆ ಹೊಡೆದು ರಿಪೇರಿ ಮಾಡಿ 4 ಕಣೆ ತಗೋತಿದ್ದ. ಅದ್ರ ಮೇಲೆ ಜೀವನ ನಡಿಬೇಕು. ಆತ ಒಂದ್ಸಲ ವಿಚಾರ ಮಾಡಿದ್ದಂತೆ, ಹೀಗೆ ಎಷ್ಟು ದಿವಸ ನಾಲ್ಕು ನಾಲ್ಕು ಕಣೆ ತೊಗೊಂಡು ಕೆಲಸ ಮಾಡೋದು, ಇದನ್ನು ಇನ್ಮೇಲೆ ಚಪ್ಪಲಿ ರಿಪೇರಿ ಮಾಡಲ್ಲ ನಾನು, ಹೊಸ ಚಪ್ಪಲಿನೇ ಹೊಲಿತೇನೆ, ಅತ್ಯಂತ ಶ್ರೇಷ್ಠ ಮಟ್ಟದ ಚಪ್ಪಲಿ ಮಾಡ್ತೇನೆ ಅಂದ. ಸ್ವಾಮಿ, ಈಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳಿದ್ದಾವೆ, ಹೋಗಿ ದುಡ್ಡು ಕೊಟ್ಟು ತಯಾರಾದಂಥ ಚಪ್ಪಲಿ ಬೂಟ್ಸ್ಗಳನ್ನು ತರ್ಬೋದು. ಹೊಲಿಯೋದಕ್ಕೆ ಯಾರು ಕೊಡ್ತಾರೆ? ಆಗಿನ ಕಾಲದಲ್ಲಿ ಚಪ್ಪಲಿ ಹೊಲಿಸ್ತಾ ಇದ್ರು. ಮೊದಮೊದಲು ಗಿರಾಕಿಗಳು ಬರಲಿಲ್ಲ. ಆದರೆ ಏನಾಯ್ತು ಗೊತ್ತಾ, ಆ ಚೌಪಾಟಿಯಲ್ಲಿ ಬೇಕಾದಷ್ಟು ಅಂಗಡಿ ಇದ್ದಾವಲ್ಲ, ಬೇಲ್ಪುರಿ ಪಾನಿಪುರಿ ಮಾರುವಂಥ ಅಂಗಡಿ ಇತ್ತಲ್ಲ, ಅವರೇ ಅಂದರು, ಒಳ್ಳೆ ಮನುಷ್ಯ, ಚಪ್ಪಲಿ ಕೊಟ್ಟು ನೋಡೋಣ. ಕೇಳಿದ್ರೆ ಆಗಿನ ಕಾಲದಲ್ಲಿ ಹೇಗಿತ್ತು ಗೊತ್ತಾ, ಕಾಗದದ ಮೇಲೆ ಕಾಲಿಟ್ಟು ಆ ಬೆರಳುಗಳನ್ನು ಗುರುತು ಹಾಕಿ ಕಾಲಿನ ಒಂದು ಮಾದರಿ ತಗೋಬೇಕು, ಅದನ್ನು ಕೊಡಬೇಕು, ಅದ್ರ ಮೇಲೆ ಚಪ್ಪಲಿ ಮಾಡ್ತಿದ್ರು ಅವರು. ಇವ್ರ ಕೆಲ ಹತ್ತಿರದ ಅಂಗಡಿಯವರೆಲ್ಲ ಕೊಟ್ಟರು, ಚಪ್ಪಲಿ ಹೊಲ್ಕೊಟ್ಟ. ಅವನದು ಒಂದು ಗುಣ ಏನು ಗೊತ್ತಾ, ಅವನು ಯಾವತ್ತು ಕೊಡ್ತೀನಿ ಅಂತ ಹೇಳ್ತಾನೋ ಅವತ್ತು ಖಂಡಿತ ಕೊಡ್ತಿದ್ದ. ಆ ಮೃದುವಾದ ಚಪ್ಪಲಿ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಕಾಲಿಗೆ ಗಾಯ ಆಗ್ತಿರ್ಲಿಲ್ಲ. ಹಳೆ ಕಾಲದಲ್ಲಿ ನಾವೆಲ್ಲ ಹುಡುಗರಾಗಿದ್ದಾಗ ಹೊಸ ಚಪ್ಪಲಿ ಹಾಕ್ಕೊಂಡ್ರೆ ಕಾಲಿಗೆಲ್ಲ ಗುಳ್ಳೆ ಬರಬೇಕು, ನೋವಾಗಬೇಕು. ಇವನ್ ಚಪ್ಪಲಿ ಹಾಗಿರಲಿಲ್ಲ. ಆ ಗುಣಮಟ್ಟ ಹೆಚ್ಚಿಬಿಡ್ತಲ್ಲ, ಜನ ಮಾತಾಡೋಕೆ ಶುರು ಮಾಡಿದರು, ಏ ಭಾಳ ಚೆನ್ನಾಗಿ ಹೊಲಿತಾನೆ ರೀ ಚಪ್ಪಲಿ ಅವನು. ಬಾಯಿಂದ ಬಾಯಿಗೆ ಕೀರ್ತಿ ಹಬ್ಬಿತು. ಮುಂದೆ ತಂದೆ ಸಣ್ಣ ಅಂಗಡಿ ಹಾಕ್ಕೊಂಡ. ಎಲ್ಲಿವರೆಗಂದ್ರೆ ಮುಂಬೈಲಿ ದೂರ ದೂರ ಇರೋರು ಹೇಳೋರಂತೆ, ಹೇಗೂ ಚೌಪಾಟಿ ಮೇಲೆ ಹೋಗ್ತೀಯಲ್ಲ, ನನ್ನ ಕಾಲಿನೂ ಚಿತ್ರ ಕೊಟ್ಟು ಬಾ, ಅವ್ನು ಚಪ್ಪಲಿ ಮಾಡಿಕೊಡ್ತಾನೆ. ಅವ್ರ ಮನೆಗೆ ತಲುಪಿಸ್ತಿದ್ದ ಕರೆಕ್ಟಾಗಿ ಆ ಹೊತ್ತಿಗೆ. ಗುಣಮಟ್ಟ ಕಡಿಮೆ ಆಗಲಿಲ್ಲ, ತಾನು ಹೇಳಿದ ಸಮಯ ಚೇಂಜ್ ಆಗಲಿಲ್ಲ. ಇಷ್ಟೆಲ್ಲ ಹೇಳಿಬಿಟ್ಟು ನಾನಿ ಪಾಲ್ಕಿವಾಲ ನನಗೆ ಹೇಳಿದರು, ಆ ಮನುಷ್ಯ ಇವತ್ತೇನಾಗಿದ್ದಾನೆ ಗೊತ್ತಾ? ಇವತ್ತಂದರೆ 1971ರಲ್ಲಿ ನೆನಪಿಡಬೇಕು. ಅವ್ರು ಹೇಳಿದರು, ಈ ಮನುಷ್ಯ ಈಗ 13 ಕೋಟಿ ರೂಪಾಯಿ ವ್ಯವಹಾರ ಮಾಡುವಂಥ ಕಂಪನಿ ಮಾಲೀಕ ಆಗಿದ್ದಾನೆ. 1971ನೇ ಇಸ್ವಿ 13 ಕೋಟಿ ಲೆಕ್ಕ ಹಾಕ್ಕೊಳ್ಳಿ. ಅವ್ನು ಮುಂದುವರೆದ್ರು, ಅವನು ಹಾಗೇ ಚೌಪಾಟಿ ಸಮುದ್ರದ ತೀರದಲ್ಲಿ ಕೂತ್ಕೊಂಡು 4 ಕಣೆಗೆ ಮಳೆ ಹೊಡೆದು ಚಪ್ಪಲಿ ರಿಪೇರಿ ಮಾಡ್ತಾ ಕೂತ್ಕೊಂಡಿದ್ರೆ ಅವನು ಇರೋದೇ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ನೋಡಿ ದೊಡ್ಡ ಕಂಪ್ನಿ ಮಾಲೀಕಾಗಿದ್ದಾನೆ. ಈಗ ಕೇಳುಗ್ರೆ, ಅವನ ಮೊಮ್ಮಕ್ಕಳು 1000 ಕೋಟಿ ಕಂಪ್ನಿ, 1000 ಕೋಟಿ ಡಾಲರ್ ಕಂಪ್ನಿ ಮಾಲಕರಾಗಿದ್ದಾರೆ. ಅವ್ರದ್ದು ಜೆಟ್ ಪ್ಲೇನಲ್ಲಿ ಅಡ್ಡಾಡ್ತಿದ್ದಾರೆ. ಆದರೂ ರಾಜ್ಯ ಮಾಡಿದಂಥ ಸಾಧನೆ ಗೊತ್ತಿದೆ ಅವರಿಗೆ. ಯಾಕೆ ಹೇಳ್ತೀನಿ ಮಾತನ್ನಂದರೆ, ಚಪ್ಪಲಿ ಹೊಲಿಯೋ ಕೆಲಸ ಆದರೂ ಅಡ್ಡಿ ಇಲ್ಲ, ಚೆನ್ನಾಗಿ ಮಾಡಿದರೆ ಜಗತ್ತಿನ ಮನ್ನಣೆ ಸಿಗ್ತದೆ. ಪಾಲ್ಕಿವಾಲ ಹೇಳಿದರು, be a cobbler, but be the best cobbler in the world, world respects you. ಒಳ್ಳೆ ಚಮ್ಮಾರಾಗಿದ್ದರೆ ಜಗತ್ತು ನಿಮಗೆ ಹೆಸರು ಕೊಡ್ತದೆ, ಮೆಚ್ಕೋತದೆ. ಅದಕ್ಕೆ ಅವನು ನನಗೆ ಸ್ಫೂರ್ತಿಯಾದ. ನಾನು ತೀರ್ಮಾನ ಮಾಡಿದೆ, ವಕೀಲ ಆಗ್ತೀನಿ, ಸಾಧಾರಣ ವಕೀಲ ಆಗೋಲ್ಲ, ಪ್ರಪಂಚದ ಸರ್ವಶ್ರೇಷ್ಠ ವಕೀಲ ಆಗಬೇಕು ಅಂತ ಹಠ ಹಿಡಿದು ಜೀವನ ಒತ್ತೆ ಇಟ್ಟು ಉಸಿರುಗಟ್ಟಿ ಓದಿ ಸಂವಿಧಾನಗಳನ್ನು, ಕಾಯ್ದೆಗಳನ್ನು ಅಭ್ಯಾಸ ಮಾಡಿದೆ. ಆಗ ಕಲ್ಪಿಸಿಕೊಂಡಂಥ ಗುರಿ, ಮಾಡಿದಂಥ ಅನವರತ ಪರಿಶ್ರಮದ ಫಲ ಇಂದಿನ ಯಶಸ್ಸು ನಂದು ಅಂತ ನನಗೆ ಹೌದು ಅನ್ನಿಸ್ತು. ಇನ್ನೊಂದು ಮಾತು ಸ್ಪಷ್ಟ ಆಯಿತು ನನಗೆ, ಯಶಸ್ಸು ಆಕಸ್ಮಿಕ ಅಲ್ಲ, ಸ್ಪಷ್ಟ ಗುರಿ, ಆ ಗುರಿಯೆಡೆಗೆ ಧೃತಿಗೆಡದ ಸತತ ಪರಿಶ್ರಮದ ಫಲ ಯಶಸ್ಸು. ಅದು ನಮ್ಮ ಮಕ್ಕಳ ಕಣ್ಣು ಮುಂದೆ ಬಂದರೆ ಎಂಥ ದೊಡ್ಡ ಯಶಸ್ಸು ನಮಗಾಗತ್ತೆ ಗೊತ್ತಾ?
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi. ಇದು ಆಕಾಶವಾಣಿ FM Rainbow ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ FM Rainbow 101.3 Kannada Kamanabillu.
Akashvani FM Rainbow 101.3 MHz. Akashvani FM Rainbow 101.3 MHz. Musically yours.